Hi friends, welcome back to our Art Village Life YouTube channel. ಇದು ನಮ್ಮ ಸ್ಯಾಟರ್ಡೇ ವ್ಲಾಗ್. ಇವತ್ತು ನಾವು Ugadi ಹಬ್ಬಕ್ಕೆ ಯಾವ್ಯಾವ ಥರ ತಯಾರಿನ ಮಾಡ್ಕೊಂಡ್ವಿ ಅನ್ನೋದನ್ನು ವ್ಲಾಗ್ನ ಮಾಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆ ಎಲ್ಲ ಎದ್ಬಿಟ್ಟು ಸ್ವಲ್ಪ ಫ್ರೆಶ್ ಗಾಳಿ ಒಳಗಡೆ ಬರಲಿ ಅಂತ. ಇನ್ನು ಬೆಳಗ್ಗೆ ಟೈಮ್ ತುಂಬ ಕೋಲ್ಡ್ ಆಗಿರುತ್ತೆ ಮತ್ತು ಫ್ರೆಶ್ ಗಾಳಿ ಕೂಡ ಒಳಗಡೆ ಬರುತ್ತೆ. ಹಾಗಾಗಿ ಎಲ್ಲ ಬಾಗಿಲು ಕಿಟಕಿ ಎಲ್ಲ ಫುಲ್ ಓಪನ್ ಮಾಡ್ಕೋತೀನಿ ಡೈಲಿ. ಹಾಗೆಯೇ ಇವತ್ತೆಲ್ಲ ಓಪನ್ ಮಾಡಿ ತಿಂಡಿ ಎಲ್ಲ ಮುಗಿಸ್ಕೊಂಡು ಕಿಚನ್ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸಾಮಾನ್ಯ ನಮಗೆಲ್ಲ ಅಂದರೆ ಲೇಡೀಸ್ಗೆ ಕಿಚನ್ ಕ್ಲೀನ್ ಮಾಡೋದೇ ತುಂಬ ದೊಡ್ಡ ಕೆಲಸ. ಇನ್ನು ಹಬ್ಬದಲ್ಲಂತೂ ಅದು ಡಬಲ್ ಆಗೋಗ್ಬಿಟ್ಟಿರುತ್ತೆ. ಹಾಗಾಗಿ ಫಸ್ಟು ಕಿಚನಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಕಿಚನ್ ಕ್ಲೀನ್ ಮಾಡ್ಕೋತಾ ಇದ್ದೆ. ಇನ್ನು ಇವರು ಹಸುಗಳಿಗೆ ಏನೋ ಸ್ಪೆಷಲ್ಲಾಗಿ ಡೈಲಿ ಫೀಡ್ಸ್ನ ಹಾಕ್ತಾರೆ, ಅದನ್ನು ಸಹ ರುಬ್ಕೊಂಡು ಅದಕ್ಕೆ ಹಸುಗಳಿಗೆ ಹಾಕ್ತಾಯಿದ್ರು. ನಾನು ಅಷ್ಟರಲ್ಲಿ ಕಿಚನೆಲ್ಲ ಫುಲ್ ಕ್ಲೀನ್ ಮಾಡಿಕೊಂಡೆ. ನಾನು ಸಾಮಾನ್ಯವಾಗಿ ಹಬ್ಬದಲ್ಲಿ ಮಾತ್ರನೇ ಅಲ್ಲ, ಒಂದು 15 ಡೇಸ್ಗೆಲ್ಲ ಒಂದು ಸಲ ಫುಲ್ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡ್ಕೊಬಿಡ್ತೀನಿ. ಕಿಚನೆಲ್ಲ ನಾರ್ಮಲ್ ಮನೆಯೆಲ್ಲ ಕ್ಲೀನ್ ಮಾಡ್ಕೋತೀನಿ. ಇನ್ನು ಏನು ಹಬ್ಬದ ಟೈಮಲ್ಲೆಲ್ಲ ಯಾವುದು ಕ್ಲೀನ್ ಆಗಿರಲ್ಲ ಅಂದರೆ ನನಗೆ ಗೊತ್ತಿರುತ್ತಲ್ವ ಎಲ್ಲಿ ಕ್ಲೀನ್ ಮಾಡಿರಲ್ಲ ಅಂತ, ಅದನ್ನು ಕ್ಲೀನ್ ಮಾಡ್ಕೋತೀನಿ.
ಇನ್ನು ಫುಲ್ ಕಿಚನ್ ಎಲ್ಲ ಕ್ಲೀನ್ ಆಯಿತು.
ಇನ್ನು
ಇನ್ನು ಹೊರಗಡೆ ಎಲ್ಲ ಕ್ಲೀನ್ ಮಾಡೋಣ, ಮನೆ ಫುಲ್ಲು ಬೇರೆ ಕಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅನ್ನೋ ಅಷ್ಟರಲ್ಲಿ ಸ್ವಲ್ಪ ಹೊಟ್ಟೆನೂ ಹಸಿಯೋಕ್ಕೆ ಸ್ಟಾರ್ಟ್ ಆಯಿತು. ಇನ್ನು ಆದರೆ ಮಧ್ಯಾಹ್ನ ಆಗಿರಲಿಲ್ಲ, ಊಟದ ಟೈಮ್ ಆಗಿರಲಿಲ್ಲ. ಹಾಗಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಪಪ್ಪಾಯ ಇತ್ತು. ಇನ್ನು ಪಪ್ಪಾಯ ಎಲ್ಲ ಕಟ್ ಮಾಡಿ ಅದಕ್ಕೆ ಉಪ್ಪೆಲ್ಲ ಹಾಕ್ಕೊಂಡು ತಿಂದು ಸ್ವಲ್ಪ ಬೋರಾಗೋಗ್ಬಿಟ್ಟಿದೆ. ಹಾಗಾಗಿ ಇವತ್ತು ಪಪ್ಪಾಯದಲ್ಲಿ ಒಂದು smoothieನ ಮಾಡ್ಕೊಳ್ಳೋಣ ಅಂತ ಅದಕ್ಕೆ ಸ್ವಲ್ಪ ಬಾಳೆಹಣ್ಣು ಪಪ್ಪಾಯನ ಯೂಸ್ ಮಾಡಿಕೊಂಡು ಮಾಡ್ಕೋತಾ ಇದ್ದೀನಿ. ಇನ್ನು ಸ್ವೀಟಿಗೆ ಸ್ವಲ್ಪ ಖರ್ಜೂರನ ಸೇರಿಸ್ಕೊತಾ ಇದ್ದೀನಿ. ಇನ್ನು ಮಗನೂ ಸಹ ಇವತ್ತು ಶನಿವಾರ ಅಲ್ವಾ, ಸ್ಕೂಲಿಂದ ಬರೋ ಟೈಮ್ ಆಗಿತ್ತು, ಹಾಗಾಗಿ ಅವನಿಗೂ ಸೇರಿಸಿ ಮಾಡ್ಕೊಳ್ಳೋಣ ಅಂತ ಹೇಳಿ. ಇನ್ನು ಈ ಥರ ಎಲ್ಲ ಮಾಡ್ಕೊಳ್ಳೋದ್ರಿಂದ ಹೆಲ್ತಿಗೂ ತುಂಬ ಒಳ್ಳೆಯದು. ಮತ್ತು ಮಧ್ಯೆ ಮಧ್ಯೆ ಏನಾದರೂ ಕೆಲಸ ಮಾಡ್ತಿರ್ಬೇಕಾದ್ರೆ ತುಂಬ ಹೊಟ್ಟೆ ಹಸಿಯುತ್ತಲ್ವ, ಆವಾಗ ಈ ಥರ ಮಾಡಿಕೊಂಡ್ರೆ ಒಂಥರ ಹೊಟ್ಟೆ ತುಂಬಿದಾಗಾಗುತ್ತೆ. ಊಟದವರೆಗೂ ಸ್ವಲ್ಪ ನಮಗೂ ಏನೋ ಕೆಲಸ ಮಾಡೋದಕ್ಕೆ ಎನರ್ಜಿ ಬರುತ್ತೆ. ಹಾಗಾಗಿ ಇವತ್ತು ಪಪ್ಪಾಯ smoothieನ ಮಾಡ್ಕೊಂಡಿದ್ದೆ. ನನ್ನ ಮಗನಿಗಂತೂ ಇದು ತುಂಬ ಇಷ್ಟ ಆಗೋಗ್ಬಿಡ್ತು. ಇನ್ನು ಪಪ್ಪಾಯ ಇದೆಲ್ಲ ತಿಂದುಬಿಟ್ಟು ಸ್ವಲ್ಪ ರೆಸ್ಟ್ ಮಾಡ್ಕೊಂಡ್ವಿ. ಮಗ ಬಂದಮೇಲೆ ಅವನಿಗೆಲ್ಲ ಡ್ರೆಸ್ ಚೇಂಜ್ ಮಾಡಿ ಎಲ್ಲ ರೆಸ್ಟ್ ಮಾಡಿಕೊಂಡು ಮತ್ತೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಇದು ಫ್ರಂಟ್ ಡೋರ್ ಬಂದುಬಿಟ್ಟು ಸ್ವಲ್ಪ ಜಾಸ್ತಿನೇ ಧೂಳಾಗ್ಬಿಟ್ಟಿರುತ್ತೆ, ಯಾಕೆಂದರೆ ಹೊರಗಡೆಯಿಂದ ತುಂಬ ಧೂಳೆಲ್ಲ ಬರುತ್ತಲ್ವ, ಹಾಗಾಗಿ ಫ್ರಂಟ್ ಡೋರಂತೂ ಒಂದು ವೀಕ್ಲಿ ಒಂದ್ಸಾದರೂ ಒರೆಸ್ಕೊಳ್ಳೇಬೇಕು. ಇನ್ನು ಬೇರೆ ಟೈಮಲ್ಲೆಲ್ಲ ಇದು ಗೋಡೆ ಎಲ್ಲ ಅಷ್ಟೊಂದು ಒರೆಸ್ಕೊಳ್ಳಲ್ಲ, ನಾರ್ಮಲಾಗಿ ನೆಲ ಎಲ್ಲ ಕ್ಲೀನ್ ಮಾಡ್ಕೋತೀವಿ, ಬಟ್ ಗೋಡೆ ಎಲ್ಲ ಅಷ್ಟು ನೀಟಾಗಿ ಒರೆಸ್ಕೊಳ್ಳಲ್ಲ. ಹಾಗಾಗಿ ಹಬ್ಬದ ಟೈಮಲ್ಲಿ ಸ್ವಲ್ಪ ಗೋಡೆ ಎಲ್ಲ ನೀಟಾಗಿ ಒರೆಸ್ಕೊಂಡು ಇನ್ನು ನಾವು ಯೂಸ್ ಮಾಡ್ತೀವಲ್ವ ಆ ರೂಮ್ನ ಸಹ ಕ್ಲೀನ್ ಮಾಡಿಕೊಂಡೆ. ಇನ್ನು ಪಕ್ಕದ ರೂಮ್ ಅಷ್ಟೊಂದು ಗಲೀಜಾಗಿರಲ್ಲ, ಏಕೆಂದರೆ ನಾವು ಅದು ಯೂಸೇ ಮಾಡಲ್ಲ, ನಾವು ಆ ರೂಮ್ಗೆ ಹೋಗಲ್ಲ. ಹಾಗಾಗಿ ನಾವು ಏನು ಯೂಸ್ ಮಾಡ್ತೀವಲ್ವ ಆ ರೂಮ್ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು, ಇನ್ನು ಮನೇಲಿ ಸ್ವಲ್ಪ ಜಾಸ್ತಿ ಗಲೀಜಾಗಿರುವಂಥ ಪ್ಲೇಸ್ ಅಂದರೆ ಅದು ಸ್ವಿಚ್ ಬೋರ್ಡು, ಅದ್ರ ಮತ್ತು ಅದ್ರ ಸುತ್ತಮುತ್ತ ಆಗಿರ್ಬೋದು. ಇನ್ನು ಯಾವುದು <laughs> ಸಡನ್ನಾಗಿ ಬಂದುಬಿಟ್ಟು ಅದೇ ಕೈಯಲ್ಲೇ ಸ್ವಿಚ್ಚೆಲ್ಲ ಹಾಕ್ತೀವಲ್ವ, ಹಾಗಾಗಿ ಸ್ವಿಚ್ ಬೋರ್ಡ್ ಸ್ವಲ್ಪ ಜಾಸ್ತಿ ಗಲೀಜಾಗಿರುತ್ತೆ. ಹಾಗಾಗಿ ಅದೆಲ್ಲ ಕ್ಲೀನ್ ಮಾಡಿಕೊಂಡು, ಇನ್ನು ಇವತ್ತು ಶನಿವಾರ ಆಗಿರೋದ್ರಿಂದ ಬೆಳಗ್ಗೆನೇ ಎಲ್ಲ ಪೂಜೆನ ಮುಗಿಸ್ಕೊಂಡಿದ್ದೆ.
ಪೂಜೆ ಮುಗಿಸ್ಕೊಂಡಿರೋದ್ರಿಂದ ಇವಾಗ ಎಲ್ಲ ಫುಲ್ ದೇವ್ರ ರೂಮು ಹೊರಗಡೆ ಮತ್ತು ಒಳಗಡೆ ಎಲ್ಲ ಫುಲ್ ಕ್ಲೀನ್ ಮಾಡಿಕೊಂಡು ದೇವ್ರ ಐಟಮ್ ಸಹ ಎಲ್ಲ ಇವತ್ತೇ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ನಾಳೆಗೆ ಸ್ವಲ್ಪ ಬೇಗ ಕೆಲಸನ, ದೇವ್ರ ಪೂಜೆ ಎಲ್ಲ ಬೇಗ ಮುಗ್ದೋಗ್ಬಿಡುತ್ತೆ ಅಂತ. ಇನ್ನು ಮನೆ ಒಳಗಡೆ ಎಲ್ಲ ಫುಲ್ ಕ್ಲೀನಿಂಗ್ನ ಮುಗಿಸ್ಕೊಂಡು ಇನ್ನು ಹೊರಗಡೆ ಬಂದೆ. ಏನೇನು ನಾಳೆಗೆ ಏನೇನು ಬೇಕು, ತರಕಾರಿ ಆಗಿರ್ಬೋದು ಅಥವಾ ಏನಾದರೂ ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ. ಇನ್ನು ಒಳಗಡೆ ಕ್ಲೀನ್ ಮಾಡ್ಕೊತಾ ಕೋಳಿಗಳನ್ನು ಬಿಡೋದೇ ಮರ್ತೋಗ್ಬಿಟ್ಟಿತ್ತು. ಹಾಗಾಗಿ ಕೋಳಿಗಳನ್ನು ಸಹ ಬಿಟ್ಟು ಕಾಯಿನ ಸುಲ್ಕೊಳ್ಳೋಣ ಅಂತ ಹೇಳಿ, ಇನ್ನು ಸಡನ್ನಾಗಿ ಈ ಥರ ಎಲ್ಲ ಫಸ್ಟೇ ಮಾಡ್ಕೊಂಡಿಲ್ಲ ಅಂದರೆ ಕಾಯೆಲ್ಲ ಆವಾಗ ಸುಲ್ಕೋಬೇಕಾಗುತ್ತೆ, ಒಂಥರ ಕೆಲಸನೇ ಆಗಲ್ಲ ಅನಿಸುತ್ತೆ. ಹಾಗಾಗಿ ಫಸ್ಟೇ ಎಲ್ಲ ಏನೇನು ಬೇಕು ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಇನ್ನು ಕಾಯಿನ ಎಲ್ಲ ಸುಲಿದಿಟ್ಟು ತರಕಾರಿನ ರೆಡಿ ಮಾಡ್ಕೋತಾ ಇದ್ದೀನಿ. ತರಕಾರಿ ಮನೇಲಿ ಏನೇನಿದೆ ಅದನ್ನೆಲ್ಲ ನೋಡಿಕೊಂಡು ಆಮೇಲೆ ಏನಿರಲ್ಲ ಅದನ್ನು ತೊಗೊಂಬರ್ಬೋದಲ್ವ. ಹಾಗಾಗಿ ಇವರು ತರಕಾರಿ ನುಗ್ಗೆಕಾಯಿ ಇದ್ವು ತುಂಬ, ಮನೇಲೇ ಲಾಸ್ಟ್ ಟೈಮ್ ಕುಯ್ದುಬಿಟ್ಟು ಮತ್ತೆ ಉಳ್ಕೊಂಡಿದ್ವು, ಹಾಗಾಗಿ ಅದನ್ನೆಲ್ಲ ಕುಯ್ತಾಯಿದ್ರು. ಇವರು ಒಂದು technic ಯೂಸ್ ಮಾಡ್ತಾರೆ. ಏನಂದರೆ ನುಗ್ಗೆಕಾಯಿ ಕುಯ್ಬೇಕಾದ್ರೆ ಸ್ವಲ್ಪ ಹೈಟ್ ಇರುತ್ತಲ್ವ, ಅದು ಬಡ್ಚೋದು ಅಥವಾ ಕೋಲಲ್ಲೆಲ್ಲ ಹಾಕಿ ಬೀಳ್ಸೋದು ಮಾಡಿದ್ರೆ ಅದು ಹೂವು ಎಲೆ ಎಲ್ಲ ಉದುರೋಗ್ಬಿಡುತ್ತೆ ಮತ್ತು ನುಗ್ಗೆಕಾಯಿ ಕೂಡ ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ಈ ಥರ ಒಂದು ಪೈಪ್ನ ತೊಗೊಂಡ್ಬಿಟ್ಟು ಎಷ್ಟು ಲೆಂತ್ ಬೇಕು ಅಷ್ಟು ಪೈಪ್ನ ತೊಗೊಂಡು ಅದರೊಳಗಡೆ ನುಗ್ಗೆಕಾಯಿನ ತೂರಿಸ್ಬಿಟ್ಟು ಅದು ಜಸ್ಟ್ ತೊಟ್ಟನ್ನ ಹಿಂಗೆ ಎತ್ತಿದ್ರೆ ಸಾಕು, ಕೆಳಗಡೆಯಿಂದ ಅದು ನುಗ್ಗೆಕಾಯಿ <laughs> ಬರುತ್ತೆ. ಹಾಗಾಗಿ ಯಾವುದೇ ಥರ ಡ್ಯಾಮೇಜ್ ಇರಲ್ಲ, ನೀಟಾಗಿ ನುಗ್ಗೆಕಾಯಿ ಸಿಗುತ್ತೆ. ನಾವು ಅದನ್ನೇ ಮಾತಾಡ್ಕೋತಾ ಇದ್ವಿ.
ಹಾಂ, ನುಗ್ಗೆಕಾಯಿ ಕುಯ್ಯೋ ಹೊಸ technic. ಪೈಪನ್ನ ಹಿಂಗೆ ಇಟ್ಕೊಬಿಟ್ಟು
ಅದರೊಳಗಡೆ ಹಾಕ್ಬಿಟ್ಟು ಮೇಲೆ ತೊಟ್ಟೊಂಚೂರು ಹಿಂಗೆ ಫೋರ್ಸಾಗಂದರೆ ಕೆಳಗಡೆಯಿಂದ ಬರುತ್ತೆ.
ಹಿಂಗಂದ್ರೆ ಸಾಕು,
ಇಷ್ಟು ಹೈಟ್ ಇರೋದೆಲ್ಲ ಹೆಂಗೆ ಕುಯ್ಯೋದು? ಬಡ್ಚಿದ್ರೆ ಎಲೆ ಹೂವೆಲ್ಲ ಉದುರೋಗುತ್ತೆ, ಎಲೆ ಎಲ್ಲ ಉದುರೋಗುತ್ತೆ, ಹತ್ತಕ್ಕಾಗಲ್ಲ ನುಗ್ಗೆ ಗಿಡಕ್ಕೆ.
ಬಡ್ಸಂಗಿಲ್ಲ, ಇದು ಹತ್ತಕ್ಕಾಗಲ್ಲ.
ಪೈಪ್ ಒಳಗಡೆ ತೋಡಿಸ್ಕೊಂಡು ಅಲ್ಲಿ ಕೆಳಗಡೆಯಿಂದ ಬಂತ.
ಹಿಂಗಿದೆಯಲ್ಲ, ಹಿಂಗನ್ನೋದು ಬರುತ್ತೆ. ಹೇಗೆ ಇದು ಹೊಸ ಆವಿಷ್ಕಾರ. ಏನಾರು ಒಂದೊಂದು ಮಾಡ್ತಾ ಇರೋದು ಹಿಂಗೆ ಬರ್ಲ್ವಲ್ಲ, ಹಿಂಗೆ ಹಾಕೋದು ಭಾರಿ ಕಷ್ಟ ಇದೆ ನೋಡ. ಹಿಂಗೆ ಹಿಡ್ದು
ಎಲ್ಲಿ ಇದಾಗಲ್ವಲ್ಲ, ಹಾಳಾಗಲ್ವಲ್ಲ, ಮತ್ತು ಕೆಳಗಡೆ ಬಿದ್ದು ಒಂಥರ ಇದಾಗುತ್ತೆ, ಡ್ಯಾಮೇಜ್ ಆಗ್ತವೆ ನೋಡಿ, ಆ ಥರ ಏನೂ ಆಗಲ್ಲ.
ಎಲ್ಲಿದೆ ತೋರ್ಸು, ಎಷ್ಟದ್ವಾ ನೋಡ. ಹಾಂ,
ಒಂದು ಅರ್ಧ kg ಅಷ್ಟಾದರೆ ಸಾಕು.
1 kg ಆಗು.
<laughs> 1 kgನೇ ಅದು.
ಡ್ರಮ್ ಸ್ಟಿಕ್ ಎಲ್ಲಿದವ ಮತ್ತೆ? ನುಗ್ಗೆಕಾಯಿ ನುಗ್ಗೆಕಾಯಿ.
<laughs> ಆ ಕಡೆ ಇದ್ದಾವ ಅಂತ.
ಎಲ್ಲಾರು ಇರ್ತವೆ, ನಂಗೆ ಹೆಂಗ್ ಕಾಣಿಸುತ್ತೆ?
ಹಾಂ,
ಎಲ್ಲಾರು ಇರ್ತವೆ, ನಿಂಗೆ ನಂಗೆ ಹೆಂಗ್ ಕಾಣಿಸುತ್ತೆ?
ನನಗೆ ಹೆಂಗೆ ಕಾಣಿಸುತ್ತೆ ಹಂಗೆ ನಿಮಗೆ ಕಾಣಿಸುತ್ತೆ. ಅಲ್ಲೊಂದು
ಆ ತಟ್ಟೆಗೆ ಬೀಳುತ್ತೆ.
ನುಗ್ಗೆಕಾಯಿ ಪಾಪ.
ಬಂತು ನೋಡು. ಹೂ ಬರ್ಲಿ.
ಹೂವು ಏನಕ್ಕೆ ಈಗ ಇದು ಚೆನ್ನಾಗಿರಲ್ಲ ಅಂತೀರ? ಎಳೆದ ಇದು ಇನ್ನೂ ಎಲ್ಲ ಬಿಡ್ತಾ ಇದೆ.
ಸಾಕು, ಜಾಸ್ತಿ ಆದ ಇವೆ.
ಸಾಕು ನೋಡಿ, ಇದೆಲ್ಲ ಇನ್ನು ಚಿಕ್ಕ
ಹಂಗೆ ಇಟ್ಕೊಳಕ್ ಹೋಗ್ತಿಲ್ಲ.
ಬರವ ಇಟ್ಕೊಳ್ಳ.
ಚಿಕ್ಕವಿದಾವೆ. ಆ ಗಿಡದಲ್ಲಿ ಇರ್ಬೋದಾ ಅಂತ, ಅಲ್ಲಿ ಇದೆಯಲ್ಲ ಆ ಗಿಡ.
ತುಂಬ ತುಂಬ.
ನನ್ನ ಮಕ್ಕಳು ಎಲ್ಲ ಇಲ್ಲ ಅಂದ್ರೆ ಉದ್ದುದ್ದ ಇಲ್ಲಿ
ಇದು ಸಿಕ್ಕಾಪಟ್ಟೆ ನೆರಳು.
ದಿನಕಾಯಿ ಇದು.
ಇದು ಉದ್ದಕಾಯಿ.
ಒಂದು.
ಇನ್ನು ನುಗ್ಗೆಕಾಯಿನ ಸ್ವಲ್ಪ ಬೆಳಗ್ಗೆನೇ ಎಲ್ಲ ಕುಯ್ಕೊಂಡಿದ್ವಿ. ಇವರು ಬೆಳಗ್ಗೆ ಸ್ವಲ್ಪ ಫ್ರೀ ಇದ್ದರು ಅಂತ ಹೇಳಿ ಬೆಳಗ್ಗೆನೇ <laughs> ಕುಯ್ಸ್ಕೊಂಡಿದ್ದೆ. ಮತ್ತು ಇದು ಮುಳುಗಾಯಿ ಇದೆ, ಒಂದು ಮನೆ ಮುಂದೆನೇ ಒಂದು ಮುಳುಗಾಯಿ ಗಿಡ ಇತ್ತು, ಅದರಲ್ಲೂ ಸಹ ಮುಳುಗಾಯಿ ಇದ್ವು. ಅದು ಸ್ವಲ್ಪ ನಾವು ನೀರು ಹೊರಗಡೆ ಇರೋದ್ರಿಂದ ಕಾಂಪೌಂಡ್ ಹೊರಗಡೆ ನೀರು ಅಷ್ಟೊಂದು ಹಾಕ್ತಾಯಿಲ್ಲ, ಅದನ್ನು ಮೇಂಟೆನೆನ್ಸ್ ಕೂಡ ಮಾಡ್ತಾಯಿಲ್ಲ. ಹಾಗಾಗಿ ಸ್ವಲ್ಪ ಕಾಯಿ ಚೆನ್ನಾಗಿ ಬಿಡ್ತಿಲ್ಲ. ಈಗ ಮಳೆಗಾಲದಲ್ಲಿ ಸ್ವಲ್ಪ ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿ ಹೊಸ ಚಿಗುರು ಬರೋ ಥರ ಮಾಡಬೇಕು. ಆಗ ತುಂಬ ಒಂದೇ ಗಿಡ ಆದರೆ ಸಾಕಾಗ್ಬಿಡುತ್ತೆ ಮನೆಗೆ. ಇನ್ನು ಮುಳುಗಾಯಿನೆಲ್ಲ ಕುಯ್ಕೊಂಡು ಬಂದು ತೊಂಡೆಕಾಯಿ ಕುಯ್ಯೋಣ ಅಂತ ಬಂದ್ವಿ. ಇದು ತೊಂಡೆಕಾಯಿ ಸ್ವಲ್ಪ ಕೆಳಗಡೆನೇ ಎಲ್ಲ ಬಿಟ್ಟಿತ್ತು. ನಾವು ಇದಕ್ಕೆ ಚಪ್ರನೇ ಹಾಕಿಲ್ಲ, ಅದು ನ್ಯಾಚುರಲಾಗೇ ಹಬ್ಕೊಬಿಡಲಿ ಅಂತ ಹೇಳಿಬಿಟ್ಟು ಹಾಗೆ ಬಿಟ್ಟಿದ್ದೀವಿ. ಚಪ್ರ ಹಾಕಿದ್ರೆ 2 ಸಲ ಚಪ್ರ ಹಾಕಿದ್ರೂ ಅದು ನೀಟಾಗಿ ಬರಲೇ ಇಲ್ಲ. ತೊಂಡೆಕಾಯಿ ಎಲ್ಲ ಬೀಳೆ ಒಣಗೋಗ್ಬಿಡ್ತು, ಏನಕ್ಕೆ ಅಂತ ಗೊತ್ತಾಗಲಿಲ್ಲ. ಹಾಗಾಗಿ ಅದು ಹೆಂಗೆ ಹೋಗುತ್ತೆ ನ್ಯಾಚುರಲಾಗಿ ಅದೇ ಥರ ಹೋಗಲಿ ಅಂತ ಹೇಳಿಬಿಟ್ಟು ಅದು ಅಲ್ಲೊಂದು ಗಂಧದ ಮರ ಇದೆ, ಅದಕ್ಕೇ ಹಬ್ಬೋದಕ್ಕೆ ಬಿಟ್ಟಿದ್ದೀವಿ. ಅದು ಸ್ವಲ್ಪ ಮರ ಹೈಟ್ ಇರೋದ್ರಿಂದ ಅದೂ ಬೀಳೂ ಸಹ ಫುಲ್ ಹೈಟ್ ಹೋಗ್ಬಿಟ್ಟಿದೆ. ಹಾಗಾಗಿ ತುಂಬ ಮೇಲಿರೋದ್ರಿಂದ ಇವನು ಅಷ್ಟೇ ಕುಯ್ಕೊಳ್ಳೋದು ತುಂಬ ಹಿಂಸೆ. ಕೆಳಗಡೆ ಇದ್ದರೆ ಬೇಗ ಬೇಗ ಹೆಂಗೋ ಕುಯ್ಕೊಬಿಡ್ತೀವಿ, ಅದೇ ಮೇಲೆ ಸ್ವಲ್ಪ ಜಾಸ್ತಿನೇ ಇದ್ವು. ಹಾಗಾಗಿ ನಾನು <laughs> ನುಗ್ಗೆಕಾಯಿ ಥರ ಕುಯ್ದ್ರಲ್ವ, ಅದೇ ಥರ ಪೈಪ್ನ ಯೂಸ್ ಮಾಡಿಕೊಂಡು ತೊಂಡೆಕಾಯಿನೂ ಸಹ ಕುಯ್ಕೊಂಡೆ. ತೊಂಡೆಕಾಯಿ ಎಲ್ಲ ಸಾಂಬಾರಿಗೆ ಜಾಸ್ತಿ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಒಂದು ನಾಲ್ಕೆಲ್ಲ ಹಾಕ್ಬಿಟ್ರೆ ಸಾಕಾಗ್ಬಿಡುತ್ತೆ. ಬಟ್ ನನಗೆ ನಾನು ತೊಂಡೆಕಾಯಿ ಒಂದು ಅರ್ಧ ಕೆ ಜಿಗಿಂತನೂ ಸ್ವಲ್ಪ ಜಾಸ್ತಿನೇ ಸಿಕ್ಕಿದ್ವು. ಹಾಗಾಗಿ ಪಲ್ಯನೂ ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿಬಿಟ್ಟು ಎಷ್ಟಿದ್ವು ಎಲ್ಲನೂ ಕುಯ್ಕೊಂಡು ಬಂದೆ. ಈ ತೊಂಡೆಕಾಯಿ ಯಾವ ಥರ ಅಂದರೆ ಸ್ವಲ್ಪ ಬೇಗನೆ ಬೆಂದು ಅಂದರೆ ಬಲ್ತೋಗ್ಬಿಡುತ್ತೆ ಬೀಳಲ್ಲೇ ಬಿಟ್ಟರೆ. ಒಂದು 3 to 4 ಡೇಸ್ಗೆಲ್ಲ ಫುಲ್ ಹಣ್ಣಾಗಿಬಿಡುತ್ತೆ. ಹಣ್ಣಾದಮೇಲೆ ಅಷ್ಟೊಂದು ಟೇಸ್ಟ್ ಇರೋಲ್ಲ, ಸ್ವಲ್ಪ ಚೆನ್ನಾಗಿದೆ ಎಳೆದಿದ್ದಾಗಲೇ ಕುಯ್ಕೊಂಡು ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲನೂ ಸಹ ಕುಯ್ಕೊಂಡೆ, ಎಷ್ಟು ಸಿಗುತ್ತೆ ಅಷ್ಟೆಲ್ಲನೂ ಸಹ ಕುಯ್ಕೊಂಡೆ. ಇನ್ನು ಯೋಚನೆ ಮಾಡ್ತಾಯಿದ್ದೆ ಇನ್ನೇನು ತರಕಾರಿ ಇದೆ ಅಂತ ಹೇಳಿ. ನಾನು ಇನ್ನು ಅವರೆಕಾಯಿನ ಕುಯ್ಯೋಣ ಅಂತ ಹೋದೆ. ಇವರು ಹೊರಗಡೆ ಎಲ್ಲ ಕೆಲಸನ ಮಾಡ್ಕೋತಾಯಿದ್ರು. ಅಂದರೆ ಅಡಿಕೆ ಗಿಡದ್ದು ಬುಡನ ಎಲ್ಲ ಬಿಡಿಸ್ಬಿಟ್ಟು ಅದಕ್ಕೆ ಕೊಟ್ಟಿಗೆಯಲ್ಲಿ ಗುಡಿಸ್ಬಿಟ್ಟು, ಕೊಟ್ಟಿಗೆ ಮತ್ತು ಕೋಳಿ ಗೂಡಿದೆ ಅಲ್ವ ಅಲ್ಲೆಲ್ಲ ಗುಡಿಸ್ಬಿಟ್ಟು ಅದಕ್ಕೆ ತಗೊಂಬಂದು ಅದೇನು ಕೊಟ್ಟಿಗೆದು ಕಸ ಇರುತ್ತೆ ಅದನ್ನೆಲ್ಲ ಗಿಡಗಳಿಗೆ ಹಾಕ್ತಾಯಿದ್ರು. ಇನ್ನು ಈ ಅವರೆ ಗಿಡಕ್ಕೆ ಒಂದು ಚಪ್ರನ ಹಾಕಿದ್ದಾರೆ. ಅದು ಆ ಗಿಡ ತುಂಬ ಚಿಕ್ಕದಾಯಿತು, ಬಟ್ ಚಪ್ರ ಅಂತೂ ಫುಲ್ ದೊಡ್ಡದಾಗ್ಬಿಟ್ಟಿದೆ. ಹಾಗಾಗಿ ಫುಲ್ ಕಂಪ್ಲೀಟ್ ಮಾಡಿಲ್ಲ. ಫುಲ್ ಅದು ಅಂದರೆ ಬೀಳು ಸ್ವಲ್ಪ ದೊಡ್ಡದಾದ್ಮೇಲೆ ಚಪ್ರ ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಸ್ವಲ್ಪ ಚಪ್ರ ಹಾಕಿ ಬಿಟ್ಟಿದ್ದಾರೆ. ಇದ್ರೂ ಸ್ವಲ್ಪ ಕಾಯಿ ಸಿಕ್ಕಿದ್ವು. ಇದು ಮೊನ್ನೆ ನಮ್ಮದು ಹಸು ಹರ್ಕೊಬಿಟ್ಟು ಫುಲ್ ಎಲ್ಲ ತಿಂದೋಗ್ಬಿಟ್ಟಿದೆ. ಹಾಗಾಗಿ ಜಾಸ್ತಿ ಕಾಯಿ ಇರಲಿಲ್ಲ. ತುಂಬ ಚೆನ್ನಾಗಿತ್ತು ಗಿಡ, ಆದರೆ ಜಾಸ್ತಿ ಕಾಯಿನೇ ಇರಲಿಲ್ಲ. ಹಸು ಎಲ್ಲ ತಿನ್ಕೊಂಡು ಹೋಗ್ಬಿಟ್ಟು ಒಂದು 4-5 ಕಾಯಿನ ಸಿಕ್ಕಿದ್ವು ಅಷ್ಟೇ. ಇದು ನಾವು ಹಾಕಿರೋದಲ್ಲ, ಲಾಸ್ಟ್ ಟೈಮ್ ಅದು ಮರದಲ್ಲಿ ಹಬ್ಸಿದ್ವಿ, ಅದು ಎಲ್ಲ ಬಿದ್ದುಬಿಟ್ಟು ಅಲ್ಲೇ ಹುಟ್ಕೊಬಿಟ್ಟಿದೆ. ಹಾಗಾಗಿ ಇವರು ಅಲ್ಲಿಗೇ ಚಪ್ರ ಹಾಕಿದ್ದಾರೆ. ಇನ್ನೊಂದು ನ್ಯಾಚುರಲಾಗಿ ಅಲ್ಲಿ ಗಿಡಗಳಿದೆ, ಅದಕ್ಕೇ ಹಬ್ಕೊಂಡಿತ್ತು.
ಇದರಲ್ಲಿ ಇಲ್ಲ ಬಿಡಿ.
ಅದನ್ನು ಅಷ್ಟೇ ಕಾಯಿ ಬಿಟ್ಟಿರಲಿಲ್ಲ ಅಲ್ಲ,
ಅಲ್ಲೊಂದೈತೆ,
ಒಣಗೋಯ್ದವ.
ಸ್ವಲ್ಪ ನೆರಳಾಗ್ಬಿಡ್ತು ಮರದ್ದು.
ಹಾಂ,
ಹಾಗಾಗಿ ಕಾಯಿ ಅಷ್ಟೊಂದು
ಅಲ್ಲೊಂದೈತೆ ನೋಡಿ ಕಾಯಿ.
ಇಲ್ಲಿ
ಚೆನ್ನಾಗಿ ಬಿಟ್ಟಿರಲಿಲ್ಲ.
ಇಲ್ಲಿ
ಇವ್ರು ಅಲ್ಲೇ ಸ್ವಲ್ಪ
ಚೊಟ್ಟದು ಇತ್ತಾನೆ
ಚೊಟ್ಟೆ.
ಒಣಗೋಗ್ಬಿಟ್ಟಿತ್ತು.
ನೋಡಿ,
ಕಾಯಿ ಆಯ್ದವಾ?
ಬೀಜ ಆಗ್ತದೆ. ಇದು ಹುಟ್ಟಿರೋದು ನೆಕ್ಸ್ಟ್ ಅಲ್ಲ, ಈಗ ಹಾಕ್ಬೇಕು.
ನೆಕ್ಸ್ಟ್ ಹಾಕ್ಬೋದು. ಇವಾಗ ಹಾಕಿರೋ ಬರೋದು ನವೆಂಬರು.
ನವಂಬರ್
ಇದರಲ್ಲಿ ಇಲ್ಲ.
ಇವು ಬಿದ್ದುಟ್ಟಿರವು ಇವು
ಬಿದ್ದುಟ್ಟಿರೋದು.
ನೋಡ್ರಿ,
ಮತ್ತೆ
ಎಲ್ಲರೂ ಹಾಕ್ಬೇಕು ಇವ. ನೋಡಿ
ಒಣಗೋಗಿದಾವಲ್ವಾ?
ನೋಡಿ.
ಚೆನ್ನಾಗಿ ಒಂದು ಸ್ವಲ್ಪ ಬಿಸಿಲು ಬೀಳೋದ ಹತ್ರ ಹಾಕ್ಬೇಕು.
ಇನ್ನು ಅವರೆಕಾಯಿನೆಲ್ಲ ಕುಯ್ಕೊಂಡ್ವಿ, ಜಾಸ್ತಿ ಏನು ಸಿಗಲಿಲ್ಲ, ಸ್ವಲ್ಪ ಎಲ್ಲ ಉದುರೋಗ್ಬಿಟ್ಟಿದೆ ಹೂವೆಲ್ಲ. ಇವಾಗ ಇದು ಅವರೆಕಾಯಿ ಸೀಸನ್ ಅಲ್ಲ, ಅಂದರೆ ಅವರೆಕಾಯಿ ಸೀಸನ್ ಬಂದುಬಿಟ್ಟು ನವೆಂಬರ್ ಟು ಫೆಬ್ರವರಿವರೆಗೂ ಅಷ್ಟೇ. ಹಾಗಾಗಿ ಆದ್ರೂ ಸ್ವಲ್ಪ ಸಿಕ್ಕಿದ್ವು. ಇನ್ನು ತರಕಾರಿ ಎಲ್ಲ ಎಷ್ಟು ಸಿಕ್ಕಿದ್ವು ನೋಡಿಕೊಂಡು ಉಳಿದಿರೋ ಬೇಕಾಗಿರೋಷ್ಟು ತರಕಾರಿನ ತೊಗೊಂಬರೋಣ ಅಂತ ಹೇಳಿ ಮಾರ್ಕೆಟಿಗೆ ಹೋಗಿದ್ವಿ. ಇನ್ನು ಮಾರ್ಕೆಟಲ್ಲಿ ಎಷ್ಟು ಬೇಕೋ ಅಷ್ಟು ತರಕಾರಿನ ಎಲ್ಲ ತೊಗೊಂಡು ಬಂದು ಇನ್ನು ರಾತ್ರಿನೇ ಎಲ್ಲನೂ ಎತ್ತಿ ಇಟ್ಕೋತಾ ಇದ್ದೀನಿ. ರಾತ್ರಿನೇ ಈಗೆಲ್ಲ ಕ್ಲೀನ್ ಮಾಡಿ ಇಟ್ಕೊಳೋದ್ರಿಂದ ಬೆಳಗ್ಗೆಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಬೆಳಗ್ಗೆ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಅಡುಗೆ ಎಲ್ಲ ಮಾಡೋ ಅಷ್ಟರೊಳಗೆಲ್ಲ ಟೈಮ್ ಆಗೋಗ್ಬಿಡುತ್ತೆ. ಹಾಗಾಗಿ ರಾತ್ರಿನೇ ಎಲ್ಲ ಫುಲ್ ಎಲ್ಲ ಎತ್ತಿಟ್ಕೊಂಡ್ಬಿಟ್ರೆ ಬೆಳಗ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿಬಿಟ್ಟು ಇನ್ನು ಏನೇನು ಬೇಕು ಅದನ್ನೆಲ್ಲ ತೆಗೆದು ಇಟ್ಕೋತಾ ಇದ್ದೆ. ಫಸ್ಟು ಎಲ್ಲವನ್ನೂ ಏನೇನು ತಂದಿದ್ದೀವಲ್ವ ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಅದನ್ನೆಲ್ಲ ಎತ್ತಿಟ್ಕೊಂಡು ಆಮೇಲೆ ಎಲ್ಲ ಸೋಸ್ಕೊಂಡೆ. ಇನ್ನು ಸ್ವಲ್ಪ ಕಾಳು ಎಲ್ಲ ಬೇಕಾಗಿತ್ತು, ಹಾಗಾಗಿ ಕಾಳನ್ನೆಲ್ಲ ತೊಗೊಂಡು ಬಂದಿದ್ದೀನಿ. ನಾನು ಕಾಳನ್ನು ಮನೆಗೆ ಯೂಸ್ ಮಾಡೋದಕ್ಕಿಂತ ಇವರು ಹೊರಗಡೆ ಯೂಸ್ ಮಾಡೋದೇ ಜಾಸ್ತಿ. ಇನ್ನು ಕಡಲೆ ಬೀಜ ಎಲ್ಲ ನಾನು ಮನೆಗೆ ಯೂಸ್ ಮಾಡೋದಕ್ಕಿಂತ ಇವ್ರು ಪಾರಿವಾಳಗಳಿಗೆ ಜಾಸ್ತಿ ಹಾಕ್ತಾರೆ. ಹಾಗಾಗಿ ಅದನ್ನೆಲ್ಲ ಜಾಸ್ತಿನೇ ತೊಗೊಂಡು ಬಂದಿದ್ವಿ. ಇನ್ನು ಬೆಳಗ್ಗೆ panneer ಪಲಾವ್ನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ರಾತ್ರಿನೇ panneer ನ ಸಹ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಮನೇಲೇ panneer ಮಾಡ್ಕೊಳ್ಳೋದ್ರಿಂದ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನಾವೇ ಮಾಡ್ಕೋಬೋದು. ಇನ್ನು ಸ್ವಲ್ಪ ಹಾಲು ಕಡಿಮೆ ಇತ್ತು, ನಮ್ಮದು ಹಸುನೂ ಸಹ ಹಾಲು ಬಿಡಿಸ್ಕೊಳ್ಳೋಕ್ಕಾಗ್ಬಿಟ್ಟಿದೆ. ಹಾಗಾಗಿ ಹಾಲು ಜಾಸ್ತಿ ಕೊಡ್ತಾ ಇಲ್ಲ ಇವಾಗ. ಎಷ್ಟು ಕೊಡ್ತೋ ಅಷ್ಟರಲ್ಲೇ ಎಷ್ಟು ಬೇಕಾಗ್ಬೋದು ಅಷ್ಟನ್ನೇ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಏನು ಸಿಗಲಿಲ್ಲ, ಸ್ವಲ್ಪ panneer ಸಿಕ್ತು. ಇನ್ನು ನಾವು ಸ್ವಲ್ಪ ಮೂರೇ ಜನ ಇರೋದ್ರಿಂದ ಸಾಕಾಗೋಗುತ್ತೆ ನಮಗೂ ಇಷ್ಟೇ. ಹಾಗಾಗಿ ಇಷ್ಟನ್ನೇ ಮಾಡ್ಕೋತಾ ಇದ್ದೀನಿ. ಇನ್ನು ಮನೇಲಿ ಮಾಡ್ಕೊಳೋದೇ ಏನೋ ಒಂಥರ ಖುಷಿ ಅಲ್ವಾ, ಹೊರಗಡೆ ತರೋದಕ್ಕಿಂತ ನನಗೆ ಮನೇಲಿ ಈ ಥರ ಎಲ್ಲ ಮಾಡೋದಂದ್ರೇ ತುಂಬ ಇಷ್ಟ. ಹಾಗಾಗಿ panneer ನ ಮಾಡ್ಕೋತಾ ಇದ್ದೀನಿ.
ಇನ್ನು ಇದನ್ನೆಲ್ಲ ನೀಟಾಗಿ ಶೇಪ್ನ ಕೊಟ್ಬಿಟ್ಟು ಅದ್ರ ಮೇಲೆ ಒಂದು ಬಟ್ಟೆ ಮೇಲೆ ಸ್ವಲ್ಪ ಏನಾದರೂ ವೆಯ್ಟ್ ಇರೋದನ್ನು ಇಟ್ಟರೆ ಸಾಕಾಗಿ ಹೋಗ್ಬಿಡುತ್ತೆ. ಒಂದು 2 ಗಂಟೆ ಎತ್ತಿಟ್ಕೊಂಡ್ರೆ ಸಾಕು. ಬಟ್ ನಾನು ರಾತ್ರಿ ಮಾಡ್ಕೊಂಡಿದ್ರಿಂದ ಬೆಳಗ್ಗೆವರೆಗೂ ಎತ್ತಿಟ್ಕೊಂಡಿದ್ದೆ, ನೀಟಾಗಿ ಶೇಪ್ ಬರುತ್ತೆ ಅಂತ ಹೇಳಿಬಿಟ್ಟು. ಹಾಗಾಗಿ ಒಂದು ಏನದು panneer ದು ನೀರು ಬಸ್ತಿದ್ನಲ್ವ, ಅದೇ ಇದಕ್ಕೆ ಸ್ವಲ್ಪ ತುಂಬ ನೀರು ಹಾಕಿಬಿಟ್ಟು ಅದನ್ನೇ ವೆಯ್ಟಿಗೆ ಅಂತ ಎತ್ತಿಟ್ಕೊಂಡೆ. ಇನ್ನು ಏನಾದರೂ ಚಿಕ್ಕದು ಬಾಕ್ಸ್ ಎಲ್ಲ ಇದ್ದರೆ ಚೆನ್ನಾಗಿ ಇನ್ನೂ ಶೇಪ್ ಬರುತ್ತೆ. ಬಟ್ ಇದು ಈ ಥರ ಇಡೋದ್ರಿಂದ ಸೈಡೆಲ್ಲ ಶೇಪ್ ಅಷ್ಟು ಚೆನ್ನಾಗಿ ಬಂದಿರಲ್ಲ. ಸೈಡ್ ಒಂದು ಸ್ವಲ್ಪ ಎಲ್ಲ ಕಟ್ ಮಾಡಿಕೊಂಡ್ರೆ ಶೇಪ್ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಬೆಳಗ್ಗೆಗೆ ಸಾಂಬಾರಿಗಾಗಿರ್ಬೋದು, ಪಲ್ಯಕ್ಕೆಲ್ಲ ಏನೇನು ಕಾಳು ಬೇಕು ಅದನ್ನೆಲ್ಲ ಕೂಡ ನೆನೆಸ್ಕೋತಾ ಇದ್ದೀನಿ. ಇವಾಗಲೇ ನೆನೆಸಿಟ್ಕೊಂಡ್ರೆ ಬೆಳಗ್ಗೆ ಸ್ವಲ್ಪ ಬೇಯಿಸ್ಕೊಳ್ಳೋದೆಲ್ಲ ತಪ್ಪುತ್ತಲ್ವ, ಹಾಗಾಗಿ ಇವಾಗಲೇ ಎಲ್ಲ ನೆನೆಸಿ ಎತ್ತಿಟ್ಕೋತಾ ಇದ್ದೀನಿ. ಇನ್ನು ಬೆಳಗ್ಗೆ ತೋರಣ, ಇವರು ಮಾವಿನ ಸೊಪ್ಪನ್ನ ಸಹ ತೊಗೊಂಡು ಬಂದಿದ್ದರು ಹೊಲ್ದ ಹತ್ರ ಹೋಗಿ, ಹಾಗಾಗಿ ಅದು ತೋರಣನೂ ಸಹ ರಾತ್ರಿಯೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಇನ್ನು ಈ ಥರ ಎಲ್ಲ ಫಸ್ಟ್ನೇ ಪೂಜೆಗೆಲ್ಲ ಬೆಳಗ್ಗೆ ಏನೇನು ಸಾಮಾನು ಬೇಕಲ್ವ ಅದನ್ನೆಲ್ಲ ನೀಟಾಗಿ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಎಲ್ಲನೂ ರಾತ್ರಿಯೇ ರೆಡಿ ಮಾಡಿ ಎತ್ತಿ ಇಟ್ಕೊಂಡೆ. ಹಾಗೆ ಇವತ್ತಿನ ನನ್ನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ವಿಡಿಯೋನ ವಾಚ್ ಮಾಡಿ. Thank you for watching.